ಚಿನ್ನದುಪ್ಪರಿಗೆಯು ನಡುಗೆ ವಜ್ರದ ಕಂಬ, ಬಣ್ಣದ ಮೇಲು ಬಟ್ಟುಗಳೆಸಿಯೇ, ಹೊನ್ನ ತೋರಣ ಗುಡಿ ಕಲಶಗಳೆಸಿತಿದೆ. ಬಣ್ಣ ಕಳ್ಯದ ಧ್ವನಿ ಕೇಳುತ್ತಿದೆ, ಬಂದಾಳು ಶಾರದಾಂಬಿಕೆ ತಾಯೇ. ತನ್ನ ನಂಬಿದ ಜನರ ಸಲಹುವ ದೇವಿಯು ಬಂದಾಳು ಶಾರದಾಂಬಿಕೆ ತಾಯೇ. ಲೋಕದೊಳಗೆ ಬಹು ತಂಪುಗಳಾಗಿದೆ, ಬೇಕೆಂಬ ಫಲ ಪುಷ್ಪ ಅರಳುತ್ತಿದೆ, ಧೂಪದ ಪರಿಮಳ ದೆಸೆಗೆ ಕಂಪಿಡುತ್ತಿದೆ. ಪಾತ್ರ ಭೋಗದ ಧ್ವನಿ ಕೇಳುತ್ತಿದೆ, ಬಂದಾಳು ಶಾರದಾಂಬಿಕೆ ತಾಯೇ, ಬಂದಾಳು ಶಾರದಾಂಬಿಕೆ ತಾಯೇ. ಬಿಡುಮುತ್ತಿನ ಸಿಂಹಾಸನ ಇರಿಸಲು ಬೆಳಗುವ ಸಡರು ರಂಜಿಸುತ್ತಿರಲೇ, ಅರಳು ಮಲ್ಲಿಗೆ ಹೂವು ಮಾಳಿಗರಳುತ್ತಲಿದೆ. ಸರ್ವವಾದ್ಯದ ಧ್ವನಿ ಕೇಳುತ್ತಿದೆ, ಬಂದಾಳು ಶಾರದಾಂಬಿಕೆ ತಾಯೇ, ಬಂದಾಳು ಶಾರದಾಂಬಿಕೆ ತಾಯೇ. ಅಂಬಾರದಲ ಮಹೇಂದ್ರರು ಜಯವೆನ್ನಿ, ತುಂಬುರು ನಾರದರನು ಪಾಡೆ, ರಂಬೆಯರಾಟವು ರಚನೆ ರಂಜಿಸುತ್ತಿದೆ. ಸಂಗೀತದ ಧ್ವನಿ ಕೇಳುತ್ತಿದೆ, ಬಂದಾಳು ಶಾರದಾಂಬಿಕೆ ತಾಯೇ, ಬಂದಾಳು ಶಾರದಾಂಬಿಕೆ ತಾಯೇ. ಪಟ್ಟ ಪಟ್ಟ ವಾಳಿ ಮೇಲುಗಟ್ಟನೆ ಕಟ್ಟಿ, ಬಟ್ಟಲು ತೋರಣ ಬೆಳಗುತ್ತಿದೆ. ಪಕ್ಷಿ ಜಾತಿಗಳೆಲ್ಲ ನೆರೆದು ಸಂಭ್ರಮದಿಂದ ಉತ್ಸಾಹ ಕಳ್ಯದ ಧ್ವನಿ ಕೇಳುತ್ತಿದೆ, ಬಂದಾಳು ಶಾರದಾಂಬಿಕೆ ತಾಯೇ, ಬಂದಾಳು ಶಾರದಾಂಬಿಕೆ ತಾಯೇ. ತನ್ನ ನಂಬಿದ ಜನರ ಸಲಹುವ ದೇವಿಯು ಬಂದಾಳು ಶಾರದಾಂಬಿಕೆ ತಾಯೇ.